Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ಮಸಾಲಾ ಖಿಚಡಿ ಪೊಂಗಲ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತದೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ ಸ್ಟವ್ ಆನ್ ಮಾಡಿ ಒಂದು ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ ಬಿಸಿ ಆಗಬೇಕು. ಅದು ಕುಕ್ಕರ್ ಬಿಸಿ ಆದಟ್ಟಿಗೆ ಈ ಮುಕ್ಕಾಲು ಗ್ಲಾಸು ಚಿಕ್ಕ ಗ್ಲಾಸಲ್ಲಿ ಒಂದು ಮೂರು ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ. ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ ನೋಡಿ. ಹೆಸರು ಬೇಳೆನ ಸ್ವಲ್ಪ ಲೈಟ್ ಲೈಟಾಗಿ ಹುರ್ಕೋಬೇಕು. ಅದನ್ನು ಜಾಸ್ತಿ ರೋಸ್ಟ್ ಮಾಡಬಾರ್ದು. ಸ್ವಲ್ಪ ಲೈಟಾಗಿ ಹುರ್ಕೋಬೇಕು, ಹುರ್ಕೊಂಡ್ರೆ ಸಾಕು. ಸ್ಮೆಲ್ ಬರೋ ತನಕ ಗಮ್ಮಂತ ಸ್ಮೆಲ್ ಬರುತ್ತೆ ಹುರಿತಾ ಇದ್ದರೆ. ಅದಕ್ಕೇ ನಾನು ಬೇಳೆ ಎಷ್ಟು ತಗೊಂಡಿದ್ದೆ ಅಷ್ಟೇ ನಾನು ರೈಸ್ ತೊಗೊಂಡಿದ್ದೀನಿ. ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳುವ ಸಿಮ್ಮಲ್ಲೇ ಇಟ್ಕೊಂಡಿದ್ದೀನಿ. ಒಂದು ಎರಡು ನಿಮಿಷ ಬಿಸಿ ಮಾಡಿದ್ರೆ ಸಾಕು. ನೋಡಿ ಇವಾಗ ಬಿಸಿಯಾಗಿದೆ, ಅದನ್ನು ತೊಳೆದು ವಾಶ್ ಮಾಡಿಟ್ಟಿದ್ದೀನಿ. ಈಗ ನಾನು ಎರಡು ಕಪ್ಪು, ಒಂದು ಕಪ್ಪು ಬೇಳೆ, ಒಂದು ಕಪ್ಪು ರೈಸ್ ಇಟ್ಕೊಂಡಿದ್ನಲ್ಲ, ಅದಕ್ಕೆ ನೀರನ್ನ ಎರಡಕ್ಕೆ ನಾಲ್ಕು, ಎರಡು ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಅಂದರೆ ಒಟ್ಟು ಆರು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಕರೆಕ್ಟಾಗಿ ಆರು ಗ್ಲಾಸ್ ನೀರು ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ. ಇನ್ನೂ ಬೇಕು ಅಂದರೆ ನಾವು ಇನ್ನೂ ಸ್ವಲ್ಪ ಲೂಸಾಗಿ ಮಾಡ್ಕೋಬೇಕು ಅಂದರೆ ಬಿಸಿನೀರು ಇಟ್ಕೊಂಡು ಲಾಸ್ಟಲ್ಲಿ ಹಾಕ್ಬೋದು ಬೇಕಿದ್ರೆ. ಆರು ಗ್ಲಾಸ್ ನೀರು ಹಾಕಿದ್ದೀನಿ. ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. ಒಂದು ಸ್ಪೂನು ಮೆಣಸು. ಒಂದು ಮೂರು ಜನಕ್ಕೆ ಆಗುವಷ್ಟು ಮಾಡ್ತಾಯಿದ್ದೀನಿ ನಾನು. ನಿಮಗೆ ಎಕ್ಸ್ಟ್ರಾ ಇನ್ನು ಸ್ವಲ್ಪ ಜಾಸ್ತಿ ಬೇಕು ಅಂದರೆ ನೀವು ಎಕ್ಸ್ಟ್ರಾ ಹಾಕೋಬೋದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಮುಚ್ಚಳ ಮುಚ್ತಾ ಇದ್ದೀನಿ. ಮುಚ್ಚಳ ಮುಚ್ಚಿ ಇದನ್ನು ಮೂರು ವಿಸಲ್ ಕೂಗಿಸ್ತೀನಿ. ಏಕೆಂದರೆ ಇದು ಚಿಕ್ಕ ಕುಕ್ಕರ್, ಮೂರು ವಿಸಲ್ಲು. ದೊಡ್ಡ ಕುಕ್ಕರ್ ಆದರೆ ಒಂದೇ ವಿಸಲ್ಗೆ ಬೆಂದೋಗುತ್ತೆ. ಇದು ಚಿಕ್ಕ ಕುಕ್ಕರು. ಹೈ ಫ್ಲೇಮಲ್ಲಿ ಮೂರು ವಿಸಲ್ ಕೂಗಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗಂತೂ ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ನೋಡಿ ಮೂರು ವಿಸಲ್ ಆಯಿತು. ಸ್ಟವ್ ಆಫ್ ಮಾಡಿದ್ದೀನಿ. ಕರೆಕ್ಟಾಗಿ ಮೂರು ವಿಸಲ್ ಮಾ ಬರಬೇಕದು. ಜಾಸ್ತಿ ಏನು ಬೆಂದೋಗೋದಿಲ್ಲ ಅದು ಮೂರು ವಿಸಲ್ಗೆ. ಈಗ ಪಕ್ಕದಲ್ಲಿ ಒಂದು ಒಂದು ಕಡಾಯಿ ಇಟ್ಟಿದ್ದೀನಿ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಕಡಾಯಿ ಇಟ್ಟಿದ್ದೀನಿ, ಕಡಾಯಿ ಬಿಸಿ ಆಗಬೇಕು. ಸ್ಟವ್ ಆನ್ ಮಾಡಿ ಇಟ್ಟು ಇಡ್ತಾಯಿದ್ದೀನಿ ನೋಡಿ. ಕುಕ್ಕರ್ ತಣ್ಣಗಾಗಿದೆ. ಕುಕ್ಕರ್ ತಣ್ಣಗಾಗೋ ತನಕ ವೆಯ್ಟ್ ಮಾಡಬೇಕು ನಾವು.
ಮೂರು ವಿಸಲ್ ಆಯ್ತಲ್ಲ ಅಂತ ಓಪನ್ ಮಾಡಬೇಡಿ. ಕುಕ್ಕರ್ ಬಿಸಿ ಆದ ತಕ್ಷಣ ಒಂದು ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡಿದ್ದೀನಿ. ತುಪ್ಪ ಲಾಸ್ಟಲ್ಲಿ ಸೇರಿಸ್ತೀನಿ ನಾನು. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿಬೇಕು. ಸಾಸಿವೆ ಸಿಡಿದ್ಮೇಲೆ ಬೆಳ್ಳುಳ್ಳಿ ತೊಗೊಂಡಿದ್ದೆ ನೋಡಿರಿ, ಅರ್ಧ ಗೆಡ್ಡೆ ಬೆಳ್ಳುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೀನಿ. ಇದು ಮಸಾಲಾ ಖಿಚಡಿ ಪೊಂಗಲ್ ಮಾಡ್ತಾ ಇರೋದು. ನಾನು ಕೆಲಸ ಮಾಡೋ ಮನೇಲಿ ಹೇಳ್ಕೊಟ್ಟಿದ್ರು, ತುಂಬ ರುಚಿಯಾಗಿತ್ತು, ಅಷ್ಟು ಟೇಸ್ಟ್ ಬರುತ್ತೆ ಇದು. ಅದಕ್ಕೇ ಒಂದು ಅರ್ಧ ಇಂಚು ಶುಂಠಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪುಡಿ ಪುಡಿಯಾಗಿ ಕಟ್ ಮಾಡಿ ಎರಡು ಸೇರಿಸಿದ್ದೀನಿ ನೋಡಿ. ಇವಾಗ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು ಅದನ್ನು. ಇದಕ್ಕೇ ಒಂದು ನಾಲ್ಕು ಹಸಿಮೆಣ್ಸಿಕಾಯಿ ಉದ್ದುದ್ದ ಸೀಳು ಹಾಕಿದ್ದೀನಿ. ಸ್ವಲ್ಪ ಕರಿಬೇವು ಹಾಕಿದ್ದೀನಿ, ಎರಡು ರಂಬೆಯಷ್ಟು. ಅದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಸಿಮ್ಮಲ್ಲೇ ಇಟ್ಕೊಂಡು ಮಾಡ್ಕೋಬೇಕು ಇದನ್ನು. ಇದಕ್ಕೆ ಒಂದು ಟೊಮೊಟೊ, ದೊಡ್ಡ ಸೈಜ್ ಟೊಮೊಟೊನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇದೇನು ಪೊಂಗಲ್ಗೆಲ್ಲ, ಕಿಚಡಿ ಪೊಂಗಲ್ಗೆ ಟೊಮೊಟೊ ಎಲ್ಲ ಹಾಕ್ತಾಯಿದ್ದೀರಾ ಅಂದ್ಕೋಬೇಡಿ, ಹಾಕಿ ನೋಡಿರಿ ಎಷ್ಟು ಸೂಪರಾಗಿರುತ್ತದೆ, ತುಂಬ ಚೆನ್ನಾಗಿರುತ್ತೆ ಇದು. ಟೊಮೊಟೊ ಹಾಕಿದ ತಕ್ಷಣ ಚೆನ್ನಾಗಿ ಫ್ರೈ ಮಾಡಬೇಕು. ಹಸಿ ಹಸಿ ವಾಸನೆ ಹೋಗೋ ತನಕನೂ, ಎಣ್ಣೆ ಬಿಡೋ ತನಕನೂ ಸಿಮ್ಮಲ್ಲೇ ಇಡಬೇಕು ಇದನ್ನು. ಅದು ಬೇಯ್ತಾ ಬೇಯ್ತಾ ಎಣ್ಣೆ ಬಿಡುತ್ತೆ, ಅದು ಟೊಮೊಟೊ ಮೆತ್ತಗಾಗುತ್ತೆ. ಉಪ್ಪು ಉಪ್ಪು ಹಾಕ್ತಾಯಿದ್ದೀನಿ. ಈ ಟೊಮೊಟೊಗೆ ಎಷ್ಟು ಬೇಕೋ ಅಷ್ಟೇ ಉಪ್ಪು ಹಾಕ್ತಾ ಇರೋದು ನಾನು. ಏಕೆಂದರೆ ನಾನು ಅಕ್ಕಿ ಬೇಳೆಗೆ ಮೊದಲೇ ಅಲ್ಲಿ ಅಲ್ಲಿಗೆ ಸೇರಿಸಿದ್ದೀನಿ. ಇವಾಗ ಟೊಮೊಟೊಗೆ ಎಷ್ಟು ಬೇಕು ಟೊಮೊಟೊ ಬೇಯಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಸಪ್ಪೆ ಆದರೆ ಬೇಕಿದ್ರೆ ಹಾಕೋಬೋದು, ಸ್ವಲ್ಪ ಸ್ವಲ್ಪನೇ ಹಾಕೋಬೇಕು. ನೋಡಿ ಎಣ್ಣೆ ಬಿಡ್ತಾಯಿದೆ, ಟೊಮೊಟೊ ಬೇಯ್ತಾ ಇದೆಯಲ್ಲ, ಎಣ್ಣೆ ಬಿಡ್ತಾಯಿದೆ ನೋಡಿ ಇವಾಗ. ಇಷ್ಟಾದರೆ ಸಾಕು. ಈಗ ಕುಕ್ಕರ್ ಮುಚ್ಚಳ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಮೂರು ವಿಸಲ್ ಹಾಕಿ ಹಾಕಿದರೆ ಕರೆಕ್ಟಾಗಿ ಬೆಂದಿದೆ ಮೂರು ವಿಸಲ್ಗೆ. ನೋಡಿ ಜಾಸ್ತಿ ಬೇಯಿಸ್ಬಾರ್ದು, ಪೇಸ್ಟ್ ಥರ ಆಗೋಯ್ತದೆ. ದೊಡ್ಡ ಕುಕ್ಕರ್ ಆದರೆ ಒಂದೇ ವಿಸಲ್ ಸಾಕು. ನೋಡಿ ಇವಾಗ ಅದನ್ನು ಅಲ್ಲಿಗೆ ಸೇರಿಸ್ತಾ ಇದ್ದೀನಿ. ಈಗ ಕುಕ್ಕರ್ ತೊಳೆದ್ಬಿಟ್ಟು ಸ್ವಲ್ಪ ಅದರಲ್ಲಿ ಇನ್ನೊಂದು ಸ್ವಲ್ಪ ರೈಸ್ ಬೇಳೆ ಎಲ್ಲ ಇರ್ತದಲ್ಲ, ಅದು ತೊಳೆದ್ಬಿಟ್ಟು ಅದರೊಳಗಡೆ ಹಾಕ್ತೀನಿ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ ಇದು. ಊಟಕ್ಕೂ ಬೇಕಾದ್ರೆ ಮಾಡ್ಕೋಬೋದು ನಾವು. ನೈಟ್ ನೈಟಲ್ಲಿ ಬೆ ಅನ್ನ ಮುದ್ದೆ ತಿನ್ನೋಕ್ಕಾಗೋದಿಲ್ಲ ಅಂದರೆ ಲೈಟಾಗಿ ಹಿಂಗೆ ಮಾಡ್ಕೊಂಡು ತಿನ್ಬೋದು. ನೋಡಿ ಅದರೊಳಗಡೆ ಸ್ವಲ್ಪ ನೀರು ಸೇರಿಸ್ದೆ. ಈ ಈ ಅದಕ್ಕಿದ್ರೆ ಸಾಕು. ತಣ್ಣಗಾದ್ಮೇಲೆ ಸ್ವಲ್ಪ ಗಟ್ಟಿ ಬರುತ್ತೆ, ಅದಕ್ಕೆ ಸ್ವಲ್ಪ ನೀರು ನೀರು ಸೇರಿಸ್ಬೇಕು. ಜಾಸ್ತಿ ನೀರು ಸೇರಿಸ್ಬೇಡಿ, ಅದು ಒಳ್ಳೆ ತೆಳ್ಳಗಾಗೋದ್ರೆ ತಿನ್ನೋಕ್ಕಾಗೋದಿಲ್ಲ. ಸ್ವಲ್ಪ ಗಟ್ಟಿ ಇರಬೇಕು. ಅದಕ್ಕೆ ಮೇಲ್ಗಡೆ ಸು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವ್ರಿಗೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಎಕ್ಸ್ಟ್ರಾ ಬೇಕು, ಅದಕ್ಕೆ ಜಾಸ್ತಿ ಹಾಕ್ತಾಯಿದ್ದೀನಿ.
ಅದು ಅದ್ರ ಮೇಲೆ ಸ್ವಲ್ಪ ಒಂದು ಮೂರು ಸ್ಪೂನಷ್ಟು ತುಪ್ಪ ಸೇರಿಸ್ತೀನಿ. ತುಪ್ಪ ಸೇರಿಸಿದ್ರೆ ಅಷ್ಟು ಅದ್ರ ರುಚಿನೇ ಬೇರೆ, ಅಷ್ಟು ಟೇಸ್ಟಾಗಿರುತ್ತೆ. ತುಪ್ಪ ಸೇರಿಸಿ ನಾವು ಬೇಯಬೇಕಾದ್ರೆ ಬೇಯಿಸ್ಬೇಕಾದ್ರೇ ತುಪ್ಪ ಸೇರಿಸ್ಬೇಡಿ, ಏಕೆಂದರೆ ವಿಸಲ್ ಬರಬೇಕಾದ್ರೆ ಎಲ್ಲ ಎಲ್ಲ ಹೊರಗಡೆ ಬಂದ್ಬಿಡ್ತದೆ, ಸುಮ್ಮನೆ ವೇಸ್ಟ್ ಆಗುತ್ತೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡೆ ನಾವು ಕುಕ್ಕರಲ್ಲಿ ಬೇಯಿಸ್ಕೊಂಡು ಲಾಸ್ಟಲ್ಲಿ ಹಾಕಬೇಕು ತುಪ್ಪನ. ಫಸ್ಟೇ ತುಪ್ಪ ಎಣ್ಣೆ ಎಲ್ಲ ಹಾಕ್ಬಿಟ್ಟು ಕುಕ್ಕರ್ ಕೂಗಿಸ್ಬಿಟ್ರೆ ವಿಸಲ್ ವಿಸಲ್ ಬಂತ ಬತ್ತಾ ಬತ್ತಾ ಎಲ್ಲ ಫುಲ್ ಆಯಿಲೆಲ್ಲ ಹೊರಗಡೆ ಬಂದ್ಬಿಡ್ತದೆ, ಏನು ಟೇಸ್ಟೇ ಇರೋದಿಲ್ಲ. ನಾನು ಸುಮಾರು ಮನೇಲಿ ಮಾಡಿ ನೋಡಿದ್ದೀನಿ, ಟೇಸ್ಟೇ ಇರೋದಿಲ್ಲ, ತುಪ್ಪ ಎಲ್ಲ ಹೊರಗಡೆ ಬಂದ್ಬಿಡ್ತದೆ. ನೋಡಿ, ರೆಡಿ ಆಯಿತು. ಸ್ಟವ್ ಆಫ್ ಮಾಡಿದ್ದೀನಿ. ತುಂಬ ಸಿಂಪಲಾಗಿ ಕಡಿಮೆ ಪದಾರ್ಥದಲ್ಲಿ ಎಷ್ಟು ಬೇಗ ಬೇಗ ಮಾಡ್ಕೋಬೋದು ಅಂದರೆ ಒಂದು ಅಷ್ಟು ಬೇಗ ಮಾಡ್ಕೋಬೋದು. ಇದನ್ನು ಈಸಿಯಿಂದ ಮಾಡ್ಕೋಬೋದು, ಒಂದು ಅರ್ಧ ಗಂಟೆಲೆಲ್ಲ ರೆಡಿ ಆಗೋಗುತ್ತೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ.